ಸಿಂಧು, ಯಾವಾಗ ನೀನು ಚೆನ್ನಾಗಿ ಆಗ್ತೀಯ, ಯಾವಾಗ ನೀನು ದುಡಿತೀಯ? ನನಗೆ ಅದೇ ಚಿಂತೆ ಆಗ್ಬಿಟ್ಟೈತೆ. ಯಾವಾಗ ನೀನು ಬತ್ತೀಯೋ ಏನೋ ಅಂತೇಳಿ ತುಂಬ ಯೋಚನೆ ಮಾಡ್ತಾಯಿದ್ದೀನಿ. ಅಯ್ಯೋ, ಯಾವಾಗ ಬತ್ತೀಯ ಸಿಂಧು ನೀನು? ನನಗಂತೂ ಅದೇ ಚಿಂತೆ ಆಗೈತೆ. ನನಗೆ ಯಾರು ದುಡ್ದು ಹಾಕ್ತಾರೆ ಅನ್ನೋದೇ ಚಿಂತೆ ಆಗಿಬಿಟ್ಟೈತೆ. ಊಟ ಸೇರ್ತಿಲ್ಲ, ನಿದ್ದೆ ಬರ್ತಿಲ್ಲ. ಅಯ್ಯೋ, ಯಾರು ಬರ್ತಾರಪ್ಪ ನನಗೆ?
ಪಾಪ ಮನಣ್ಣನ ಮಕನ ನೋಡೋಕ್ಕಾಗ್ತಿಲ್ಲ. ನನಗಂತೂ ನೋಡಿದ್ರೆ ತುಂಬ ಬೇಜಾರಾಗ್ತೈತಿ.
ಏನು ಮಾಡೋಣಮ್ಮ, ಸಿಂಧಮ್ಗೆ ಹಿಂಗಾಗಲಿಲ್ಲ ಅಂದರೆ ನಾನೇನು ಯೋಚನೆ ಮಾಡ್ತಿರ್ಲಿಲ್ಲ. ಹೆಂಗೋ ನನ್ನ ಚೆನ್ನಾಗಿ ನೋಡ್ಕೊಂಬಳು, ದುಡ್ದು ಹಾಕಳು, ನನಗೆ ಯಾವ ಚಿಂತೆನೂ ಇರ್ತಿರ್ಲಿಲ್ಲ. ಏನು ಮಾಡ್ತೀವಿ ಇವಾಗ ಒಂಥರ ನನಗೆ ಚಿಂತೆ ಶುರುವಾಗ್ಬಿಟ್ಟೈತೆ ಕಣಮ್ಮ. ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಿಲ್ಲ. ಇವಾಗ ಯಾರು ನಮ್ಮ ಕಷ್ಟಕ್ಕೆ ಬರಲ್ಲಲ್ಲಮ್ಮ. ಯಾರು ತಗೊಳ್ರಿ 50,000 ಲಕ್ಷ ಆದರೂ ಆಯ್ತು. ಈಗ ಕೇಳ್ರಿ, ನೀವು ಆಸ್ಪತ್ರೆ ತೋರಿಸಿ ಕೇಳ್ರಿ ಅಂತ 50,000 ಲಕ್ಷನ ಕೊಡ ಅಂತ ನನ್ನ ಮಕ್ಕಳು ಯಾವನೂ ಇಲ್ವಲ್ಲಮ್ಮ. ಬರೇ ನನ್ನ ಮಕ್ಕಳು ಮನೆ ಆಳ್ರು, ಮನೆ ಹಾಳು ಮಾಡಕ್ಕೆ ನೋಡ್ತಿರ್ತಾರೆ ಹೊರ್ತುನು ಬಿಡು ಮನೆ ಉದ್ಧಾರ ಮಾಡೋಣ ಅಂಬ ಅಂತ ನನ್ನ ಮಕ್ಕಳು ಒಬ್ಬರು ಇಲ್ಲ ಕಣಮ್ಮ.
ಹ್ಞೂ ಮನೋಣ್ಣ, ನೋಡು, ಆದ್ರೂ ಆಗಲಿ ಅವನು ನಿಮ್ಮ ಅಣ್ಣಯ್ಯ. ಹ್ಞೂ, ನಿಮ್ಮ ಅಣ್ಣಯ್ಯ ನಿಮ್ಮ ಅದಕ್ಕೆ 50,000 ಲಕ್ಷ ಕೊಟ್ಟೆವು ತಗೊಳ್ರಿ ಆಸ್ಪತ್ರೆಗೆ ತೋರಿಸಿ ಹೇಳ್ರಿ ಅಂಬ ಮಾತೇ ಬರಲ್ಲ ಅವ್ರ ಬಾಯಾಗೆ.
ಹ್ಞೂ ಕಣಮ್ಮ, ಅವ್ರು ಬಂದು ನೋಡೋನು ಇಲ್ಲ, ಕೊಟ್ಟೂ ಇಲ್ಲ. ಅವ್ರದ್ದು ಏನು ಹೇಳ್ತೀಯ ಬಿಡು. ಥೂ, ಅವ್ರನ್ನ ಸಾಯೋ ತಕನ ನಾನಂತೂ ಹತ್ರಕ್ಕೆ ಸೇರಿಸಲ್ಲ, ಸಾಯೋ ತನಕ ಮಾತಾಡ್ಸಲ್ಲ ಕಣಮ್ಮ. ಅಲ್ಲ, ನನ್ನ ಹೆಂಡ್ತಿಗಿಂಥ ಪರಿಸ್ಥಿತಿ ಬಂದ್ರೂ ಅವ್ರು ಬಂದು ಮಾತಾಡ್ಸಿಲ್ಲ ನೋಡಿಲ್ಲ ಅಂದರೆ ಎಷ್ಟು ನನಗೀಗಳಮ್ಮ, ನನಗೆ ಅಷ್ಟಿಷ್ಟು ಸಿಟ್ಟು ಬರಲ್ಲ. ಏನು ಮಾಡ್ತೀಯ, ಕಷ್ಟ ಕಷ್ಟದಾಗಿದ್ದಾಳೆ ನನ್ನ ಹೆಂಡ್ತಿ ಅಂತ ಸುಮ್ಮನೆ ಇದ್ನಿ. ಇನ್ನು ನಾ ಮಾತು ಗೊತ್ತಿಲ್ಲ, ಇನ್ನೂ ಒಂದಿಟ್ಟು ತತ್ತದ್ಲಿಶಂಡು ತತ್ತದ್ಲಿಶಂಡು ಮಾತಾಡ್ತಾಳಷ್ಟೇ, ಇನ್ನು ಮಾತೂ ಬರಲ್ಲ ಕಣಮ್ಮ. ಏನು ಮಾಡೋಣ?
ಆಗ್ತಾಳೆ ಸುಮ್ಮನಿರು ಪಾಪ, ಅದನ್ನೇ ನೀನು ತಲೆ ಕಿಕ್ಕೊಂಡು ಯೋಚನೆ ಮಾಡಬೇಡ. ಆಗ್ತಾಳೆ ಅವಳೆಲ್ಲಾನ. ಹ್ಞೂ, ಅದನ್ನೇ ಯೋಚನೆ ಮಾಡಿರಿ ಅದೇ ಗೊತ್ತಿರುತ್ತೆ ಮನಸ್ನಾಗೆ. ಸುಮ್ಕಿರು. ಹ್ಞೂ, ಅದನ್ನೇ ಯಾಕೆ ಯೋಚನೆ ಮಾಡ್ತೀಯ ನೀನು? ಯೋಚನೆ ಮಾಡ್ಬೇಕು ಮತ್ತೆ. ಹ್ಞೂ, ಯೋಚನೆ ಮಾಡಲಿಲ್ಲ ಅಂದರೆ ಅಲ್ಲ, ಆದರೂ ಅದಾಯ್ತು ಅಂತೇಳಿ ಆ ಸಂಗೀತ ಆಗಲಿ, ಹ್ಞೂ, ಆ ರಾಜ ಅಣ್ಣ ಆಗಲಿ, ಅವರು ಆಗಲಿ ಬಂದು ಕೊಳ್ಳಪ್ಪ 50,000 ಲಕ್ಷ ಐತೆ ಅಂತೇಳಿ 1 ರೂಪಾಯಿ ಕೊಡ ಅಂಥದ್ದು ಇಲ್ವಲ್ಲ, ಕಷ್ಟ. ಹ್ಞೂ, ಕಷ್ಟಕ್ಕಂತೂ ಆಗೋದು ಬೇಡವೆ ಅವರು. ಅಲ್ಲ, ಸುಖಕ್ಕೆ ಭಾಗಿ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಸುಖಕ್ಕೆ ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ಕಷ್ಟಕ್ಕೆ ಭಾಗಿ ಆಗ್ಬೇಕು ಯಾರೇ ಆಗಲಿ. ಹ್ಞೂ, ಅವರು ಎಷ್ಟು ಕಷ್ಟ ಆಗಿದ್ದಾರೆ, ಹೆಂಗೆ ಏನು ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡಬೇಕು.
ಬೇಡ ಮತ್ತು ಅವ್ರಿಗೂ ಒಂದಿನ ಬರುತ್ತೆ ನಮ್ಮಂಥ ಕಷ್ಟ ಬಂದೇ ಬರುತ್ತೆ. ಹಾಂ, ನನ್ನ ಮಗನಿಗೂ ಅವಳಿಗೂ ಎಂಥ ಕಷ್ಟ ಬರುತ್ತೆ ನೋಡ್ತೀರಿ, ನನ್ನ ಕಣ್ಣೆದುರಿಗೇನೆ ಅನುಭವಿಸ್ತಾರೆ. ನೋಡು ಏನು ಅಂದಿದ್ದ ಹನುಮಂತೆ, ಎಂಥ ಕಷ್ಟ ಬರುತ್ತೆ ಅನುಭವಿಸ್ತಾರೆ, ನನ್ನ ಕಣ್ಣು ಮುಂದೆ ಅನುಭವಿಸಿ ನರಳಿ ನರಳಿ ಸಾಯ್ಬೇಕು ಅವ್ರನ್ನ. ನಾನು ಸತ್ರು ನೋಡೋಕೆ ಹೋಗಲ್ಲ ಕಣಮ್ಮ ಅವ್ರನ್ನ. ನನಗೆ ಅಷ್ಟು ಬೇಜಾರಾಗ್ಬಿಟ್ಟೈತೆ, ಮನಸ್ಸಿಗೆ ಅಷ್ಟು ಒಂಥರ ಹಿಂಸೆ ಆದಂಗೆ ಆಗ್ಬಿಟ್ಟೈತೆ. ಅವ್ರು ಮಾಡಿರೋ ಇದಕ್ಕೆ ನೆನೆಸ್ಕೊಬಿಟ್ರೆ ನನಗೆ ನಿಜವಾಗ್ಲೂ ಒಂಥರ ನನಗೆ ಹೆಂಗಾಗೈತೆ ಅಂದರೆ ಬಾಯಿಗೆ ಬಂದಂಗೆ ಬೈಕ್ಯಮನ ಅನ್ನಿಸ್ತೈತೆ.
ಯಾರು ಆಗಲ್ಲ ಕಣಪ್ಪ, ನಾವು ಚೆನ್ನಾಗಿದ್ರೇನೆ ಎಲ್ಲ. ನಮ್ಮ ಪಾಡಿಗೆ ನಾವು ನಾವು ಸೇನಕ್ಕಿರಬೇಕು. ಅವ್ರು ಆಗ್ತಾರೆ, ಅಣ್ಣ ತಮ್ಮಗಳು ಆಗ್ತಾರೆ, ಅಕ್ಕ ತಂಗಿಯರು ಆಗ್ತಾರೆ ಅಂದರೆ ಯಾರೂ ಆಗಲ್ಲ.
ಎಲ್ಲ ಕಷ್ಟಗ ಬಂದು ಅಷ್ಟೊಂದು ಐತಲ್ ಬಗ್ಗೆ ಅಂಟಿ, ಒಂದು 50,000 ಲಕ್ಷನ ಕೊಡ್ತಾರ? ಕಷ್ಟ ಇವಾಗ. ನನ್ನ ಹೆಂಡ್ತಿ ನೋಡೋಕೆ ಬರಲಿಲ್ಲ. ಒಂದು 50,000 ಲಕ್ಷ ದುಡ್ಡು ಕೊಡ್ತೀನಿ ಕೊಳ್ಳಪ್ಪ ಆಸ್ಪತ್ರೆ ತೋರಿಸು ಎಂಬ ಮಾತು ಬರಲಿಲ್ಲ ಅವ್ರ ತಗೆ. ನಾನು ಹಂಗೆ ಅಂದ್ಕೊಂಡೆ ಬರ್ಬೋದು, ಸಾಮಾನ್ಯ ದುಡ್ಡು ಏನಾನ ಒಂದು 50,000 ಲಕ್ಷ ಕೊಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಹ್ಞೂ, ಕೊಡ್ಬೇಕು ತಾನೇ, ಏನು ಅಷ್ಟೊಂದು ಐತೆ, ದೇವ್ರು ಕೊಟ್ಟವನೆ. ದೇವ್ರು ಕೊಟ್ಟ ಕಾಲ್ದಾಗ ನಾಲ್ಕು ಜನಕ್ಕೆ ದಾನ ಮಾಡಬೇಕು. ಹ್ಞೂ, ನಾಲ್ಕು ಜನಕ್ಕೆ ದಾನ ಮಾಡಿ ಏನಾದ್ರೂ ಒಳ್ಳೇದು ಮಾಡಬೇಕು. ಹ್ಞೂ, ಒಳ್ಳೇದು ಮಾಡ್ಬೇಕಣ್ಣ ಆಂಟಿ, ನಮ್ಮಂಥವ್ರಿಗೆ ಕೊಡಬೇಕು. ಹ್ಞೂ, ಕೈಲಾಗ್ದಿಲ್ದವ್ರಿಗೆ.
ಅವರೆಲ್ಲಿ ಕೊಡ್ತಾರೆ ತಾಗ. ಬಂದು ನಿನ್ನ ಹೆಂಡ್ತಿ ನೋಡೋದು ಎಲ್ಲ ನಾವು ಹೋಗ್ಲಿ, ಮಾತಾಡ್ಸೋಣ ಮಾತಾಡ್ಸಿಲ್ಲ. ಹೆಂಗಿದ್ಯಮ್ಮ, ಏನಮ್ಮ, ಚೆನ್ನಾಗಿದ್ಯಾ, ಏನೋ ಎತ್ತ ಅಂತ ಹೇಳಿ ನಿನ್ನ ಹೆಂಡ್ತಿ ನಮ್ಮನ್ನು ಮಾತು ಮಾತಾಡ್ಸಿಲ್ಲ ಅಂದಮೇಲೆ ಅವ್ರು ಮುನ್ನೆಲ್ಲಿ ದುಡ್ಡು ಕೊಡ್ತಾರೆ? ಹ್ಞೂ, ದುಡ್ಡು ಕೊಡ್ತಾರೆ ಅವರು. ಏ ತೆಗಿ. ಏನೇ ಅಂದ್ರೂ ಅವ್ರನ್ನ ನಂಬಕ್ಕಾಗಲ್ಲ.
ಬಿಡ ಮತ್ತು. ಹ್ಞೂ, ಹೆಂಗ ದೇವರು ನಮ್ಮನ್ನು ಕಾಪಾಡ್ತಾನೆ, ದೇವ್ರ ಇದ್ದಾನೆ. ಹ್ಞೂ, ನಾನು ಎಷ್ಟು ತಿಂಗ್ ಕುಕ್ಕೊಂಡು ಉಂಡ್ರು ದೇವ್ರು ನನಗೆ ಅನ್ನ ಹಾಕ್ಯವನೆ. ಹೆಂಗ ಎಲ್ಲ ಒಂದು ಕಡೆ ಬದುಕಿಸ್ತಾನೆ. ಹೊಟ್ಟೆ ತುಂಬ ಉಣ್ಕೊಂಡು ಗಾನವಾಗಿದ್ದೀನಿ. ಅವ್ರ ಯಾತ್ರ ನೆಮ್ಮದಿಯಾಗಿದ್ದಾರೆ. ಹ್ಞೂ, ಅವ್ರು ಏನು ಬಿಡು, ಅವ್ರದ್ದೇನು ಹೇಳ್ತೀಯ.
ಯಾರು ಕೊಡಲ್ಲ ಕಣೋ, ಯಾರು ಕೊಡಲ್ಲ. ನಾವು ದುಡ್ದಿಕ್ಕೊಂಡ್ರೆ ಮಾತ್ರ. ಅವ್ರು ದುಡಿತಾರೆ ಕಷ್ಟಪಟ್ಟಿಗೆ, ನಾವು ಕೇಳೋಕ್ಕಾಗುತ್ತೆ ನಮ್ಮ ಲೇಪಮ್ಮ? ಹ್ಞೂ, ಅಲ್ಲ, ನಾವು ಕೇಳೋಕ್ಕಾಗಲ್ಲ ಅವ್ರು ದುಡಿಯೋದನ್ನ. ಹ್ಞೂ, ಇವ್ನು ಅದು ಹೆಂಗೆ ಕೇಳ್ತಾನೆ ಹೇಳು? ಅಯ್ಯೋ, ನಮಗೂ ಮಕ್ಳು ಮರಿ ಇದ್ದಾರಪ್ಪ, ನಮ್ಮ ಮಕ್ಳು ಮರಿ ಮಾಡಬೇಕು ಎಂಬ ದಾಸಿರಲ್ಲಿ ಎಲ್ಲ ನಿನ್ಗೆ ಅದು ಹೆಂಗೆ ಕೊಡೋಕ್ಕಾಗುತ್ತೆ, ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಹ್ಞೂ, ಇವಾಗ ಸುಮ್ಮನೆ ನಿಮ್ಮ ಪಾಡಿಗೆ ನೀನು ಇದೆಯಾ, ಅವ್ರ ಪಾಡಿಗೆ ಅವ್ರು ಇದ್ದಾರೆ, ಸುಮ್ಮನಿರಪ್ಪ. ಊಟ ಅವ್ರ ಸಮಾಸಕ್ಕೆ ಬೇಡ. ಅಣ್ಣ ತಮ್ಮಗಳು ಹಂಗೆ ನಿಮಗೆ ಯಾಕನ ಆಗ ಬರೋದೇ ಇಲ್ಲ. ಹ್ಞೂ, ನೀವು ಸುಮ್ಮನೆ ಇದ್ಬಿಡ್ರಿ. ಹಳೆ ಶಾನೆ ದಿನ ಆಗೈತೆ, ನೀವು ಹಿಂಗೇನೆ ಯಾವಾಗಲೂ. ಹ್ಞೂ, ಯಾಕೆ ಬರಲ್ಲ ನೀವು ಅಣ್ಣ ತಮ್ಮಳಮ್ಮಂಗೆ ಇಲ್ಲ, ಏನು ಮಾಡೋಕ್ಕಾಗುತ್ತೆ? ಹ್ಞೂ, ಅವರೂ ಹಂಗೇನೆ, ನೀವು ಹಂಗೇನೆ, ಏನು ಮಾಡೋದು ಅಂದರೆ ಅವರು ಮಾಡಿರೋದನ್ನ ನಾವು ಕಾತ್ಕೊಂಡು ಕೂಕಮಕ್ಕಾಗಲ್ಲ, ಇಸ್ಕೊಂಬಕ್ಕಾಗಲ್ಲ, ಕೊಡ್ರಿ ಅಂತ ಕೇಳೋಕ್ಕಾಗಲ್ಲ. ನೀ ಅದೇಂಗೆ ಕೇಳೋಕ್ಕಾಗುತ್ತೆ ಹೇಳು?
ಕೇಳೋಕ್ಕಾಗಲ್ಲ ಬಗೆಂಟಿ, ಕೊಡ್ಬೇಕು ಅವರೇ ಅರ್ಥ ಮಾಡ್ಕೊಂಡು. ಒಂದು 50,000 ಲಕ್ಷ ದುಡ್ಡು ಕೊಟ್ಟರೆ ಇವತ್ತು ನೆನೆಸ್ಕೊಂತೀನಿ ಬಿಡು. ನಮ್ಮ ಅಣ್ಣ ನಮ್ಮ ಅತ್ತಿಗೆ ದೊಡ್ಡರವರು ನಮ್ಮಂಥವ್ರಿಗೆ ಕೊಡಬೇಕು. ಹ್ಞೂ, ಕೊಡ್ದೇನು ಮಸ್ತ ದುಡ್ಡು ಕಾಸು ಕೂಡಿರುತ್ತೆ, ಮಸ್ತಾಗಿರುತ್ತೆ, ಕೊಡ್ಬೇಕಮ್ಮ. ಹ್ಞೂ, ಏನು ಮಾಡ್ತಾರೆ ಒಟ್ಟು ಇಕ್ಕೊಂಡು ಕೊಳ್ಳಪ್ಪ ನೀನು ನನ್ನ ಇಕ್ಯ ಒಂದಿಷ್ಟು ಅಂತ ಹೇಳಿ ಏನೋ ಒಳ್ಳೆ ಮಾತನಾಗೆ ಒಂದು ನಾಲ್ಕು ಕಾಸು ಕೊಟ್ಟರೆ ನಾವು ನೆಮ್ಮದಿಯಾಗಿ ಇಕ್ಕೊಂಡು ಬಿಡು, ನನ್ನ ಹೆಂಡ್ತಿ ಸೆನಕ್ಕಿಲ್ಲ ತೋರ್ಸೋಣ ಮಾಡೋಣ ಅಂತೇಳಿ ನಾವು ನೆಮ್ಮದಿಯಾಗಿ ನೋಡ್ಕೊಂತೀವಿ.
ಎಲ್ಲ ಕೊಡಬೇಕು ಅವ್ರ ಪಾಪ, ಏನು ಮಸ್ತ ದುಡ್ಡೈತೆ. ಹ್ಞೂ, ಇವಾಗ ಇನ್ನೊಂದು ಸೈಟ್ ಮಾಡ್ಯವ್ರಂತೆ, ಮಗ ದುಡಿತಾನೆ. ಹ್ಞೂ, ಅವ್ನು ದುಡಿತಾನೆ, ಅವನ್ನೇ ಕೇಳು ನೀನು. ಹ್ಞೂ, ನಿಲ್ಲಾಸಿ ಬರ್ತಿರ್ತಾನಲ್ಲ ಅವಾಗ, ನೋಡಪ್ಪ ರಾಹುಲ್, ನಿಮ್ಮಪ್ಪ ನಿಮ್ಮಮ್ಮ ಅಂತ ನಮ್ಮ ಕಷ್ಟಕ್ಕಾಗಿಲ್ಲ, ನೀನಾದರೂ ಆಗಪ್ಪ ಅಂತೇಳಿ ಅವನ್ನ ಮಾತಾಡ್ಸ, ಅವ್ನು ಕೊಡ್ತಾನೆ. ಹ್ಞೂ, ಅವ್ನು ಇಲ್ಲಾಸಿ ಬರ್ತಾನಲ್ಲ ಆವಾಗ ಅವನ್ನೇ ಕೇಳು. ಹ್ಞೂ, ಅವನು ಚೆನ್ನಾಗಿ ದುಡಿತಾನೆ ಕಣಪ್ಪ, ಅವನು ಚೆನ್ನಾಗಿ ದುಡಿತಾನೆ. ಹ್ಞೂ, ಹೆಂಡ್ತಿನ ಅದಕ್ಕೆ ಚೆನ್ನಾಗಿ ಇಕ್ಕೊಂಡವ್ನಿ. ಹೆಂಡ್ತಿ ಬಂದಿಲ್ವೇನೋ, ಇವತ್ತು ಬರ್ತಾಳೇನೋ, ನಾಳೆಗೆ ಬರ್ತಾಳೇನೋ. ಹ್ಞೂ, ಮತ್ತು ಮಂಗಳವಾರ ಅಂತೇಳಿ ಕಳಿಸಿಲ್ವಂತಿ. ನಾಳೆ ಕಳಿಸ್ತಾರೇನ. ಅವನ್ನೇ ಕೇಳಿರಾತೇಳು. ಏ, ಯಾರ್ಗೆ ಯಾರು ಆಗಲ್ಲ ಕಣ ರಾಜಕಯ್ಯ. ನಾವು ದುಡ್ದು ಇಕ್ಕೊಂಡ್ರೆ ಮಾತ್ರ. ನಾವು ನಮ್ಮ ಕಷ್ಟಪಟ್ಟು ದುಡಿಬೇಕು, ಮಾಡಬೇಕು, ಇಕ್ಕೋಬೇಕು. ಇಲ್ಲಾಂದ್ರೆ ಎಲ್ಲ ನಮಗೆ ಹಂಗಮೀದ ಎಲ್ಲ ನಾನು ಸಿಗಬೇಕು. ಹಂಗ ಮಂಗಿದ್ರೆ ಮಾತ್ರ ಮುಂದುವರಿಯೋಕ್ಕಾಗೋದು. ಇಲ್ಲ ದುಡಿಬೇಕು, ಇಲ್ಲ ಏನಾದರೂ ಒಂದು ಒಳ್ಳೇದಾಗಬೇಕು, ಹಂಗಾಗಬೇಕು. ದೇವರು ಯಾರಿಗೇನು ಕೊಡ್ಬೇಕು ಅಂತ ಅಲ್ಲೇ ನೋಡಿ ಕೊಡ್ತಾನೆ. ದೇವ್ರ ಕೈಯಾಗಿರೋದಮ್ಮ, ಮನುಷ್ಯರ ಕೈಯಾಗೆ ಏನಿಲ್ಲ, ಎಲ್ಲ ಪರಮಾತ್ಮನ ಕೈಯಾಗಿರೋದು.
ಯಾ ದೇವ್ರ ಏನೋ. ಅಲ್ಲ, ದುಡ್ಕೊಂಡು ತಿಂಬರ್ಗೆ ಹಿಂಗೆ ಮಾಡಿರೆ ಹೆಂಗ? ದುಡ್ದು ಹಾಕಳ್ ನನ್ನ ಹೆಂಡ್ತಿ. ದುಡ್ದು ಹಾಕಳ್ಗೆ ಇಂಥದ್ದು ಮಾಡಿರೆ ಹೆಂಗೆ? ಏನೋ ಬಿಡತ್ತ, ಏನೋ ದುಡ್ಕೊಂತಾರೆ, ಏನೋ ಒಳ್ಳೇದಾಗ್ತೈತತ್ತ, ಏನಕ್ಕಿರಲಿ ಅಂತೇಳಿ ದೇವ್ರಮ್ಮನ ನಮ್ಮ ಸಿಂದಮ್ಮನ ಒಬ್ಳನ್ನ ಚೆನ್ನಾಗಿ ಚೆನ್ನಾಗಿ ಇಕ್ಕಿದ್ರೆ ಸಾಕಾಯ್ತು ದೇವ್ರಮ್ಮನು. ಹೆಂಗೆ ನೆಮ್ಮದಿಗಿದ್ಬಿಡ್ತಿದ್ವಿ, ಯಾತ ತಲೆ ಕೆಡ್ಸ್ಕೊಂಬಂಗತ್ತ ಆರಾಮ ನೆಮ್ಮದಿಗಿದ್ಬಿಡ್ತಿದ್ವಿ. ನಾವು ಯಾತ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತಿರ್ಲಿಲ್ಲ.
ಸುಮ್ಮನೆ ಅವ್ನು ರಾಹುಲನ್ ಕೇಳು. ಕೊಡ್ತಾನೆ. ಒಂದು 50,000 ಲಕ್ಷ ಕೊಡಪ್ಪ, ಹಿಂಗಾಗೈತೆ ನಿಮ್ಮ ಆಂಟಿಗೆ ಅಂತ ಹೇಳಿ ಕೇಳು. ಅವನ್ನ ಮಾತಾಡ್ಸಿಲ್ಲ ನೀನು ಯಾವತ್ತೂ. ಅವನ್ನ ಮಾತಾಡ್ಸವನು ಒಳ್ಳೇನು. ಕೊಡ್ತಾನೆ, ಯಾತನ ಆಗಲಿ ಕಷ್ಟ ಸುಖಕ್ಕೆ ಆಗ್ತಾನ ಅವ್ನು ಒಳ್ಳೇನು. ಸುಮ್ಮನೆ ಅವನು ಕೇಳು. ಅದೇನೆ ಇಲ್ಲ ಆಸಿ ಬತ್ತಾನಲ್ಲ ಅವಾಗ ಕೇಳೋನ್ ಸುಮ್ಕಿರಪ್ಪ. ಪಾಪ ಒಂದು 50,000 ಲಕ್ಷ ಕೊಡಪ್ಪ ಅಂತೇಳಿ ಇಸ್ಕೊಂಡ್ರೆ ಹೆಂಗಾತ ಜೀವನ ಮಾಡ್ಬೋದು. ಒಂದು 50,000 ಲಕ್ಷ ಇಸ್ಕೊಂಡ್ರತ್ತ ಇವಾಗ ಇನ್ನೇನೋ ಅವಳಿಗಿನ್ನೇನೋ ಏಟ ಒಟ ಆಸ್ಪತ್ರೆ ಬೇಕಾಗುತ್ತೆ. ಆಸ್ಪತ್ರೆ ಖರ್ಚು ಅದು ತೋರಿಸ್ಕೊಂಡು ಇವನೇನು ಕೊಡಲ್ಲ ನಿನ್ನ ಮಗ, ಇನ್ನೇನು ಒಂದು ರೂಪಾಯಿ ಕಳ್ಕಮ್ಮ ಅಂತಾನಲ್ಲ, ಅವನೇನು ಕೊಡಲ್ಲ. ಅವನ ಬಗ್ಗೆ ಏನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಅವ್ನು ಕೇಳಿರೋ ಕೊಡಲ್ಲ ಅವನು ಅಂತಾನು. ಅವ್ನು ಚೇತು ಒಳ್ಳೆನಲ್ಲ. ಅದಕ್ಕೇನೆ ಅವನ್ನೇನು ಕೇಳಕ್ಕೆ ಹೋಗ್ಬೇಡ. ಸುಮ್ಮನೆ ರಾಹುಲನ್ ಕೇಳೋಣ ಸುಮ್ಕಿರು. ಇಲಾಸಿ ಬತ್ತಾನಲ್ಲ ಅವಾಗ.
ಸರಿ ಆಯ್ತು ಹೇಳು, ಹಂಗೆ ಮಾಡ್ತೀನಿ. ರಾಹುಲ್ನ ಕೇಳಿ ಒಂದು 5,000 ಲಕ್ಷ ಇಸ್ಕೊಂಡು ಆಸ್ಪತ್ರೆಗೆ ಅದಕ್ಕೆ ತೋರಿಸಿ ಉಳ್ದಿರೋದೆಲ್ಲ ಜೀವನ ಮಾಡೋಕೆ ಇಕ್ಕೆಂಬ್ತೀನಿ. ಆದರೂ ಅದತ್ತು ಕಷ್ಟಾಗ ಇದೀವಿ, ನಮ್ಗೆ ಯಾರು 1 ರೂಪಾಯಿ ದುಡ್ಡು ಕೊಡಲ್ಲ. ಮಣ್ಣ ನಮ್ಮ ಅದಕ್ಕೆ ಆಗಲಿ 1 ರೂಪಾಯಿ ಕೊಳ್ಳಪ್ಪ ನೀನು, ನಿನ್ನ ಹೆಂಡ್ತಿಗೆ ಹಿಂಗೆ ಆಗೈತಿ ಅಂತ ಹೇಳಿ ಅಯ್ಯಂದು ಯಾರೂ ಕೊಡೋ ಅಂಥವ್ರೇ ಇಲ್ಲ. ನಾವು ಯಾವಟ ಅಯ್ಯಂತೀವಿ ಯಾರಿಗಾನ, ನಮ್ಗೆ ಅಯ್ಯಂಬದೇ ಇಲ್ಲ. ನಮ್ಮ ಅಣ್ಣ ನಮ್ಮ ಅದಕ್ಕೆ ನೆನೆಸ್ಕೊಂಡ್ರೆ ನನಗೇನೋ ಭಾಳ ಭಾಳ ಬೇಜಾರಾಗುತ್ತೆ ಇವತ್ತು. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.